ನವೆಂಬರ್ 24ರಂದು ಶಿಡ್ಲಘಟ್ಟದಲ್ಲಿ ಸಿಎಂ ಸಿದ್ದರಾಮಯ್ಯರವರಿಂದ ಹೈಟೆಕ್ ರೇಷ್ಮೆಗೂಡು ಮಾರುಕಟ್ಟೆ ಶಂಕುಸ್ಥಾಪನೆ. ಜಿಲ್ಲೆಯಾದ್ಯಂತ 1800 ಕೋಟಿ ರು ಮೌಲ್ಯದ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ. ಶಿಡ್ಲಘಟ್ಟ ನಗರದಲ್ಲಿ ಬಹು ನಿರೀಕ್ಷಿತ ಹೈಟೆಕ್ ರೇಷ್ಮೆಗೂಡು ಮಾರುಕಟ್ಟೆ ನಿರ್ಮಾಣದ ಭೂಮಿ ಪೂಜೆ ಇದೇ ನವೆಂಬರ್ 24ರಂದು ನಡೆಯಲಿದ್ದು, ಕಾರ್ಯಕ್ರಮಕ್ಕೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆಗಮಿಸಿ ಶಂಕುಸ್ಥಾಪನೆ ನೆರವೇರಿಸಲಿದ್ದಾರೆ. ಶಿಡ್ಲಘಟ್ಟ ನಗರ ಹೊರವಲಯದ ಹನುಮಂತಪುರ ಬಳಿ ನಿರ್ಮಿಸಲಾಗುತ್ತಿರುವ ಈ ಹೈಟೆಕ್ ರೇಷ್ಮೆಗೂಡು ಮಾರುಕಟ್ಟೆ ಯೋಜನೆ ರಾಜ್ಯದ ರೇಷ್ಮೆ ಬೆಳೆಗಾರರಿಗೆ ನೇರ ಲಾಭ ತರುವಂಥದ್ದು ಎಂದು ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸಿ, ಶಾಸಕ ಬಿಎನ್ ರವಿಕುಮಾರ್ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಸ್ಥಳ ಪರಿಶೀಲನೆಯ ಸಂದರ್ಭದಲ್ಲಿ ತಿಳಿಸಿದರು. ಶಿಡ್ಲಘಟ್ಟದಲ್ಲಿ ನಡೆದ ಅಧಿಕಾರಿಗಳ ಸಭೆಯ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು, ಜಿಲ್ಲೆಯಾದ್ಯಂತ ಸುಮಾರು 1800 ಕೋಟಿ ರು ಮೌಲ್ಯದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಇದೇ 24ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಚಾಲನೆ ನೀಡಲಿದ್ದಾರೆ. ಶಿಡ್ಲಘಟ್ಟದ ಹೈಟೆಕ್ ರೇಷ್ಮೆಗೂಡು ಮಾರುಕಟ್ಟೆ, ಒಳಚರಂಡಿ ಯೋಜನೆ, ರಾಮಸಮುದ್ರದಿಂದ ಕುಡಿಯುವ ನೀರಿನ ಯೋಜನೆ ಹಾಗೂ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಕಟ್ಟಡ ಉದ್ಘಾಟನೆ ಸೇರಿದಂತೆ ಹಲವು ಪ್ರಮುಖ ಯೋಜನೆಗಳು ಈ ವೇಳೆ ಪ್ರಾರಂಭವಾಗಲಿವೆ ಎಂದು ಅವರು ವಿವರಿಸಿದರು. ಈ ಎಲ್ಲ ಯೋಜನೆಗಳು ರಾಜ್ಯದ ಅಭಿವೃದ್ಧಿ ಯೋಜನೆ ದೃಷ್ಟಿಯಿಂದ ಅತ್ಯಂತ ಮಹತ್ವದ್ದಾಗಿದ್ದು, ಬೆಳಗ್ಗೆಯಿಂದಲೇ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ವೇದಿಕೆ ನಿರ್ಮಾಣ, ಸಾರ್ವಜನಿಕ ವ್ಯವಸ್ಥೆ ಹಾಗೂ ಸ್ಥಳ ಸಿದ್ಧತೆಗಳ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಶಾಸಕ ಬಿಎನ್ ರವಿಕುಮಾರ್, ಜಿಲ್ಲಾಧಿಕಾರಿ, ಪೊಲೀಸ್ ಅಧೀಕ್ಷಕರು ಹಾಗೂ ಇತರ ಇಲಾಖೆ ಅಧಿಕಾರಿಗಳೊಂದಿಗೆ ಸ್ಥಳ ಪರಿಶೀಲನೆ ನಡೆಸಿದ್ದೇವೆ ಎಂದು ಹೇಳಿದರು. ಇನ್ನು ಸ್ಥಳೀಯ ರಾಜಕೀಯದ ಕುರಿತು ಪತ್ರಕರ್ತರು ಪ್ರಶ್ನಿಸಿದಾಗ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮಾತನಾಡಿ, ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಕೆಲವರು ಉದ್ದೇಶಪೂರ್ವಕವಾಗಿ ಗೊಂದಲ ಸೃಷ್ಟಿಸಲು ಯತ್ನಿಸುತ್ತಿದ್ದಾರೆ. ಆದರೆ ಅದಕ್ಕೆ ನಾನು ಹೊಣೆಗಾರನಲ್ಲ. ಕಾರ್ಯಕರ್ತರಿಗೆ ಗೌರವ, ಆತ್ಮಸ್ಥೈರ್ಯ ಮತ್ತು ಅವಕಾಶ ನೀಡುವುದು ನನ್ನ ಮೊದಲ ಆದ್ಯತೆ. 2028ರ ವಿಧಾನಸಭೆ ಚುನಾವಣೆಯ ಕುರಿತು ಈಗಾಗಲೇ ಚರ್ಚೆ ನಡೆಸುವುದು ಅಸಮಂಜಸ. ಯಾರಿಗೆ ಟಿಕೆಟ್ ನೀಡಬೇಕು ಎಂಬುದನ್ನು ಆ ಸಮಯದಲ್ಲಿ ಪಕ್ಷದ ಉನ್ನತ ನಾಯಕತ್ವ ತೀರ್ಮಾನಿಸುತ್ತದೆ ಎಂದು ಸ್ಪಷ್ಟಪಡಿಸಿದರು. ಇನ್ನು ಲೋಕಸಭೆ ಚುನಾವಣೆಯಲ್ಲಿ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ದೊಡ್ಡ ಹಿನ್ನಡೆ ಆಗಿಲ್ಲ. ಮುಂದಿನ ಚುನಾವಣೆಗೆ ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಿದರೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಖಂಡಿತ ಬಲಿಷ್ಠವಾಗುತ್ತದೆ ಎಂದು ಸಚಿವರು ಅಭಿಪ್ರಾಯಪಟ್ಟರು. ಇನ್ನು ಈ ಸ್ಥಳ ಪರಿಶೀಲನೆ ವೇಳೆ ಶಾಸಕ ಬಿಎನ್ ರವಿಕುಮಾರ್, ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸಿ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನವೀನ್ ಭಟ್, ತಹಶೀಲ್ದಾರ್ ಗಗನ ಸಿಂಧು, ತಾಲೂಕು ಪಂಚಾಯಿತಿ ಇಒ ಹೇಮಾವತಿ, ಪೌರಾಯುಕ್ತೆ ಜಿ ಅಮೃತ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಂಕ್ ಮುನಿಯಪ್ಪ, ಆರ್ ಶ್ರೀನಿವಾಸರಾಮಯ್ಯ, ತಾದೂರು ರಘು ಸೇರಿದಂತೆ ಹಲವು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ತಿಂಗಳು 24ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಹೈಟೆಕ್ ಸೆರಿಕಲ್ಚರ್ ಮಾರ್ಕೆಟು, ಶಿಡ್ಲಘಟ್ಟದ ಒಳಚರಂಡಿ ಯೋಜನೆ, ಆಮೇಲೆ ರಾಮ ಸಮುದ್ರದ ಕುಡಿಯೋ ನೀರಿನ ಒಂದು ಯೋಜನೆ ಮತ್ತು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಮತ್ತು ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ಏನೇನು ಅಭಿವೃದ್ಧಿ ಕೆಲಸಗಳು ಪ್ರಾರಂಭ ಆಗಬೇಕು ಮತ್ತು ಈ ಕೆಲವು ತಿಂಗಳುಗಳಿಂದ ಏನೇನು ಮಂಜೂರಾಗಿ ಪೂರ್ಣ ಆಗಿದೆ ಆ ಕಾಮಗಾರಿಗಳ ಉದ್ಘಾಟನೆ.
ಸ್ವಲ್ಪ ಹಿಂದೆ ಇಡು.
ಒಟ್ಟಾರೆಯಾಗಿ ಒಂದು ಅಂದಾಜು 1800 ಕೋಟಿಗಿಂತ ಹೆಚ್ಚು ಇದೆ. ನಾವು ಎತ್ತಿನಹೊಳೆ ಯೋಜನೆ ಕಾಮಗಾರಿ ಕೂಡ ಅದನ್ನು ಕೂಡ ಚರ್ಚೆ ಮಾಡ್ತಾಯಿದ್ದೀವಿ. ಅದನ್ನು ಇಲ್ಲೇ ಚಾಲನೆ ಕೊಡಬೇಕಾ, ಬೇರೆ ಇನ್ನೊಂದು ವೇದಿಕೆಯಲ್ಲಿ ಮಾಡಬೇಕಾ ಅಂತಕ್ಕಂಥದ್ದು. ಇದರಿಂದ ಒಟ್ಟಾರೆಯಾಗಿ ಅದು ಬಿಟ್ಟು 1800 ಕೋಟಿಗಿಂತ ಹೆಚ್ಚು ಏನು ಅನುದಾನದಲ್ಲಿ ಇವತ್ತು ನಾವು ಜಿಲ್ಲೆಯ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಬೆಳಗ್ಗಿಂದ ಅಧಿಕಾರಿಗಳ ಹತ್ರ ಎಲ್ಲ ಮಾಹಿತಿಯನ್ನು ಪಡ್ಕೊಂಡು ಯಾವ ರೀತಿ ಕಾರ್ಯಕ್ರಮ ಮಾಡಬೇಕು ಅಂತ ಚರ್ಚೆ ಮಾಡಿದ್ದೀವಿ. ಈಗ ಇಲ್ಲಿ ನಮ್ಮ ಏನು ಹೈಟೆಕ್ ಸೆರಿಕಲ್ಚರ್ ಮಾರ್ಕೆಟ್ ಏನು ಸ್ಥಳ ಇದೆ ಹನುಮಂತಪುರ, ಅಲ್ಲಿ ವೇದಿಕೆ ಮತ್ತು ಇತರೆ ವ್ಯವಸ್ಥೆಗಳು ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಪರಿಶೀಲನೆ ಮಾಡೋಕ್ಕೆ ನಾನು ಮತ್ತು ಸ್ಥಳೀಯ ಶಾಸಕರು ರವಿಕುಮಾರ್ ಅವರು ಮತ್ತು ನಮ್ಮ ಜಿಲ್ಲಾಡಳಿತ ಜಿಲ್ಲಾಧಿಕಾರಿಗಳು, SP ಅವರು, ಎಲ್ಲ ಅಧಿಕಾರಿಗಳು ಇವತ್ತು ಇಲ್ಲಿ ಇದನ್ನು ನೋಡೋಕ್ಕೆ ಬಂದಿದ್ದಾರೆ.
ಸರ್, ಈಗ ಕೆಂಪೇಗೌಡ ಏರ್ಪೋರ್ಟ್ ಟರ್ಮಿನಲ್ನಲ್ಲಿ ನಮಾಜ್ ಮಾಡಿರ್ತಕ್ಕಂಥ ಪ್ರಕರಣ ಎಲ್ಲ ಕಡೆ ಈಗ ವೈರಲ್ ಆಗ್ತಾ ಇದೆ.
ಯಾವಾಗಾಗಿದೆ ಅದು?
ನಿನ್ನೆ ನೈಟ್ ಆಗಿರ್ತಕ್ಕಂಥದ್ದು.
ಈಗ ಅದು ನನಗೆ ಮಾಹಿತಿ ಇಲ್ಲ, ಯಾಕಂದರೆ ನನಗೆ ಗೊತ್ತಿಲ್ಲ, ನಾನು ಬೆಳಗ್ಗೆರೆಯಲ್ಲಿ ಬಂದಿದ್ದೀನಿ. ಸೊ ಅದರಿಂದ ಅದು ನನಗೆ ಮಾಹಿತಿ ಇಲ್ಲ. ಅದು ಮಾಹಿತಿ ತಿಳ್ಕೊಂಡು ಮಾತಾಡ್ತೇನೆ.
ಸರ್, ಮತ್ತೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಈಗ ಸ್ಥಳೀಯ ಚುನಾವಣೆಗಳು ಹತ್ರ ಬರ್ತಾ ಇದೆ. ಕಾರ್ಯಕರ್ತರಲ್ಲಿ ಗೊಂದಲ ಇದೆ, ನಮ್ಮ ಯಾರ ನಾಯಕತ್ವದಲ್ಲಿ ಮುಂದೆ ಹೋಗಬೇಕು ಅನ್ನೋಂಥದ್ದು. ಇದಕ್ಕೆ
ನೋಡಿ, ಈಗ ಗೊಂದಲ ಕೆಲವರು ಮಾಡ್ಕೊಳ್ತಾ ಇದ್ರೆ ಅದಕ್ಕೆ ನಾನು ಹೊಣೆಗಾರನಲ್ಲ. ಇವತ್ತು ಶಿಡ್ಲಘಟ್ಟಕ್ಕೆ ಸಂಬಂಧಪಟ್ಟಂತೆ ಭಾಳಷ್ಟು ಜನ ಇಲ್ಲಿ ಕಾರ್ಮಿಕರು ನೇರವಾಗಿ ನನ್ನ ಹತ್ರ ಬರ್ತಾರೆ. ನನ್ನ ಹತ್ರ ಬಂದು ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋಂಥ ಕೆಲಸ ಮಾಡ್ತಾರೆ. ಅದು ನಾನು ಚಿಂತಾಮಣಿಯಲ್ಲಿ ಚಿಂತಾಮಣಿಗೆ ಬರ್ತಾರೆ, ಚಿಕ್ಕಬಳ್ಳಾಪುರದಲ್ಲಿದ್ದರೆ ಚಿಕ್ಕಬಳ್ಳಾಪುರಕ್ಕೆ ಬರ್ತಾರೆ, ಬೆಂಗಳೂರಲ್ಲಿದ್ದರೆ ಬೆಂಗಳೂರಿಗೆ ಬರ್ತಾರೆ. 2028ರ ವಿಧಾನಸಭೆ ಚುನಾವಣೆಯನ್ನು ಭಾಳ ದೂರ ಇದೆ. ಇವತ್ತು ನನ್ನ ಉದ್ದೇಶ ಇಷ್ಟೇ, ಸ್ಥಳೀಯವಾಗಿ ಇಲ್ಲಿ ಕಾರ್ಯಕರ್ತರು ಯಾರು ಕಾಂಗ್ರೆಸ್ ಪಕ್ಷಕ್ಕೆ ದುಡಿದಿದ್ದಾರೆ ಅವರಿಗೆ ಅಧಿಕಾರ ಕೊಡಿಸ್ಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ. ಲೋಕಸಭಾ ಚುನಾವಣೆಯಲ್ಲಿ ಎಲ್ಲರನ್ನ ಒಗ್ಗಟ್ಟು ಮಾಡಿ ನಾವು ಚುನಾವಣೆಯನ್ನು ಭಾಳ ಪರಿಣಾಮಕಾರಿಯಾಗಿ ಎದುರಿಸಿದ್ವಿ. ಅಂಥ ಪರಿಸ್ಥಿತಿಯಲ್ಲೂ ಕೂಡ ಶಿಡ್ಲಘಟ್ಟದಲ್ಲಿ ಅಂಥ ದೊಡ್ಡ ಹಿನ್ನಡೆ ಆಗಲಿಲ್ಲ ನಮಗೆ. ಆದರೆ ನಂತರದ ದಿನಗಳಲ್ಲಿ ಆ ಒಗ್ಗಟ್ಟು ಕಾಯ್ದುಕೊಳ್ಳುವಂಥದ್ದಕ್ಕೆ ಎಲ್ಲರೂ ಕಾರಣಕರ್ತರಾಗಿದ್ದಾರೆ. ಯಾಕಂದರೆ ಅವರು ಈಗ ಸ್ಥಳೀಯವಾಗಿರ್ತಕ್ಕಂಥ ಕಾರ್ಯಕರ್ತರಿಗೆ ಅಧಿಕಾರ ಕೊಡಬೇಕು ಅಂತಕ್ಕಂಥ ಇಚ್ಛೆ ಇಲ್ಲ ಕೆಲವರಿಗೆ. ಅವರು 2028ರ ಚುನಾವಣೆಯಲ್ಲಿ ಯಾರು ಅಭ್ಯರ್ಥಿ ಅಂತಕ್ಕಂಥ ಆಲೋಚನೆಯಲ್ಲಿದ್ದಾರೆ. ಅದು ಬಹುಶಃ ಆ ಸಂದರ್ಭಕ್ಕೆ ಪಕ್ಷ ಏನು ತೀರ್ಮಾನ ಮಾಡುತ್ತೆ, ಏನು ನಿರ್ಣಯ ಆಗುತ್ತೆ, ಅದು ನಮ್ಮ ಕೈಲಿಲ್ಲ. ಈಗ ನಾನು ಹೇಳೋಕ್ಕಾಗೋದಿಲ್ಲ. ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ 2028ಕ್ಕೆ ನಾನೇ ಕಾಂಗ್ರೆಸ್ ಅಭ್ಯರ್ಥಿ ಆಗ್ತೀನಿ ಅಂತ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಪಕ್ಷದ ಅವತ್ತು ಪಕ್ಷ ಏನು ತೀರ್ಮಾನ ಮಾಡುತ್ತೆ, ಬಿ ಫಾರ್ಮ್ ಕೊಟ್ಟಾಗ ಮಾತ್ರ ಲೆಕ್ಕ.
ಈಗ ನಾವು ಕಾರ್ಯಕರ್ತರ ಆತ್ಮಗೌರವ ಉಳಿಸ್ತಕ್ಕಂಥದ್ದು, ಕಾರ್ಯಕರ್ತರಲ್ಲಿ ಆತ್ಮಸ್ಥೈರ್ಯವನ್ನು ವೃದ್ಧಿ ಮಾಡ್ತಕ್ಕಂಥದ್ದು, ಕಾರ್ಯಕರ್ತರಿಗೆ ಸ್ಥಳೀಯ ಒಂದು ಚುನಾವಣೆಗಳಲ್ಲಿ ಅಧಿಕಾರ ಕೊಡ್ತಕ್ಕಂಥದ್ದು, ಇದ್ರ ಕಡೆ ನಾಯಕರಾಗಿರ್ತಕ್ಕಂಥವ್ರು ಗಮನ ಕೊಡಬೇಕು. ಇದ್ರ ಕಡೆ ಕೆಲವರು ಗಮನ ಕೊಡ್ತಾ ಇಲ್ಲ. ನೋಡೋಣ, ಮುಂದೆ ಇದ್ರ ಬಗ್ಗೆ ಪಕ್ಷದ ಅಧ್ಯಕ್ಷರು ಇವರೆಲ್ಲ ಸೇರಿ ತೀರ್ಮಾನ ಮಾಡ್ತಾರೆ. ಟಾಯ್ಲೆಟ್ ಅದು ಇದು ಮಾಡ್ಬೇಕಲ್ಲ, ಅದೆಲ್ಲ ತಂದು ನಿಲ್ಸ್ಬೇಕಲ್ಲ.
ಈ ಕಡೆ ಈ ಜಾಗದಲ್ಲಿ ಮಾಡ್ಕೊಂಡು.
ಇವರು ಎಷ್ಟಪ್ಪ ಅದು?
ಎಷ್ಟು ಬಂತ ಅಲ್ಲಿಗೆ? 20 ಮೀಟರ್ಸ್.
ಬರ್ರಿ ಬರ್ರಿ.
ಸಮರಿ ಬರೆಯಕ್ಕೆ ಹೋಗಲ್ಲ, ಏನು ಆರ್ಗ್ಯುಮೆಂಟ್ ಸಮರಿಗಳು ಏನು.
ಅಲ್ಲಿ ಬರೋದು ವಾಸಿ.
3 ದಿನ ಹಾಕೊಳ್ತೀವಿ, ಬಟ್ ಕಂಪ್ಲೇಂಟ್ ಒಂದು ಕೆಲಸ
ಯಾಕಂದ್ರೆ ಸ್ಟಾಲ್ಸ್ ಎಲ್ಲ ಇಲ್ರಿ, ಡಿಸ್ಪ್ಲೇ ಎಲ್ಲ ರೈತರು ಬಂದವರು ಎಲ್ಲ ಅಲ್ಲಿ ಮುಂದೆನೇ ಇದ್ಬಿಟ್ಟು. ಇಲ್ಲೇನು ಮಾಡೋಣ ಇವಾಗ? ಇಲ್ಲಿಂದ ಇದು ಉದ್ದ ಎಷ್ಟು ಬರುತ್ತೆ ನೋಡ್ಬಿಡಿ. ಈಗ ನನಗನ್ಸುತ್ತೆ ಇದು 400 ಅಡಿ ಬಂದೇ ಬರ್ತದೆ. ಇದು ಇಲ್ಲಿ ಸ್ಟೇಜ್ ಹಾಕಿದ್ರೆ 450. ಅಲ್ಲಿ ಸ್ಟೆಪ್ ಒಳಗೆ ಹುಡುಗರಲ್ಲ, ಇನ್ನು ಅಲ್ಲಿ ಸ್ಟೆಪ್ಪು ಬಂದೇ ಬರ್ತದೆ. ಈಗ ಸ್ಟೇಜ್ ಆ ಕಡೆಗೆ ಇಲ್ಲಿ ಇಲ್ಲ ಇಲ್ಲ, ಇವಾಗ ಇಲ್ಲಿ ಮಾರ್ಕ್ ಮಾಡೋಣ ಅಂತ.
ಬೆಸ್ಟ್ ಲಾಸ್ಟ್ ಕಿತ್ಬಿಟ್ರೆ.
ನಾನು ಅಡುಗೆ ಈಗ ಅವರು ಊಟದವರು ಅಲ್ಲಿ ಹಾಕೊಂಡ್ಬಿಟ್ಟು ಅಡುಗೆ ಅಲ್ಲಿ ಮಾಡ್ಕೊಳ್ಳಿ, ಅಲ್ಲೇ ಹಾಕ್ಕೊಳ್ಳೋಣ ಫುಲ್ ಊಟದ್ದು ಅಂತ. ಇವರು ಅಲ್ಲಿ ಸ್ಟಾರ್ಟಿಂಗಲ್ಲಿ ಇರಲಿ ಅಂತ ನಾನು ಹೇಳಿದೆ, ಬೇಡ ಅಂತ ಹೇಳಿದೆ.
ಆಗಲ್ಲ ಸರ್.
ಯಾಕಂದ್ರೆ ಇದು ನಾವು ಊಟದ್ದು ಜಾಸ್ತಿ ಸ್ಟಾಲ್ ಮಾಡಬೇಕು. ಯಾಕಂದ್ರೆ ಇದು ಪ್ರೋಗ್ರಾಮು ಮಧ್ಯಾಹ್ನ ಅಲ್ಲ, ಮಧ್ಯಾಹ್ನ ಆದರೆ 1 ಗಂಟೆಗೆ ಬಂದು ಊಟ ಮಾಡಿಕೊಂಡು ಬರ್ಬೋದು. ಕಡೆಗೆ ಪ್ರೋಗ್ರಾಮ್ ಏನಿಲ್ಲ ಅಂದ್ರೂ 2, 2:30 ಮುಗಿರ್ತದೆ. ಸೊ ಊಟ ಮಾಡಿಕೊಂಡು ಜನ ಹೋಗೋದಕ್ಕೆ ಈಸಿ ಆಗುತ್ತೆ. ಸೊ ಈ ಕಡೆ ಸೈಡ್ಗಿರೋದು ವಾಸಿ ಹಾಕ್ಬೇಕು. ಹೋಗ್ಬೋದಲ್ಲ, ಅಲ್ಲಿ ಜಾಗ ಸಿಗತ್ತಾ ಅಂತ ನೋಡ್ಬೇಕು.
ಅಲ್ಲ, ಇಲ್ಲೇ ಬೇವಿನ ಮರ ಲಾಸ್ಟು.
ಅಲ್ಲಲ್ಲ, ಆಮೇಲೆ ಅದು
ಅದು ಪ್ರೈವೇಟ್ ಅದು.
ಅದೇ ಭಯ. ಎಲ್ಲರೂ ಸ್ವಲ್ಪ ತಿಂಡಿ ಚೆನ್ನಾಗಿ ತಿನ್ಕೊಂಡು ಬಂದಿರ್ತಾರೆ ಬೆಳಗ್ಗೆ. ಅಕಸ್ಮಾತ್ ಏನಾದ್ರೆ ನಾವು ನೀವು ಮಧ್ಯಕ್ಕೆ ನಿಲ್ಸಕ್ಕಾಗ ఎట్లా మునే పళ్ళు ఇప్పుడు బైక్ మిస్తా ఉంటాం మనం, నిల్పకైతుందా?
దాంట్లో ఇంకోటి దీన్ని పోయి.
ಏ ನಮ್ಮ ಕಸಿನ್ ಅವರು ಬಂದರು, ನಮ್ ಬೆಳಕು ಜಾಸ್ತಿ ಆಗ್ತಾ ಹಂಗೆ ನೋಡಿ ಎಲ್ಲ.
ಇಲ್ಲೊಂದು ಟೇಪ್ ಇಡಿಯಪ್ಪ ಇಲ್ಲಿಂದ. ಬನ್ನಿ ರವಿ, ಗೊತ್ತಿದ್ದು ಅಲ್ಲಿ ಬೇಕಾದ್ರೆ ಸ್ವಲ್ಪ ಬಾರ್ಕ್ ಮಾಡಿ ಬ್ಲಾಕ್ ಮಾಡಿ ಇಡ್ತಾರೆ. ಮಿಕ್ಕಿದೆಲ್ಲ ಹಿಂಗ್ ಚೇರ್ ಹಾಕ್ತಾರೆ. ಇಲ್ಲೆಲ್ಲ LED screen ಬರ್ತದೆ. ನಿಂಗೆ 60 ಇಡಪ್ಪ, 20 ಮೀಟ್ರು.
ಅಣ್ಣ, ಈಗ ಈ ಸ್ಪೇಸಾಗಿ ಹೋದ್ರೆ ಏನಂತ ನನಗೆ ಸೆಂಟರ್ ಪಾಯಿಂಟು ಲಾಂಗ್ ಒಂದೇ ನೀಟಾಗಿ ಸಿಗ್ತೈತೆ.
ಅಲ್ಲಲ್ಲ, ಅದು
ನೀವು ಈಗ ಸ್ಟೇಜ್ ಕಾಣಿಸ್ಬೇಕಣ್ಣ ರೋಡ್ ಚೆನ್ನಾಗಿ.
ಅಲ್ಲಲ್ಲ ಅಲ್ಲಲ್ಲ, ಆಯ್ತು, ಜನ ಡಿಸ್ಟರ್ಬ್ ಆಗ್ಬಿಡ್ತಾರೆ. ಅಗಲ ಹಾಕ್ಕೊಳ್ಳೋಣ ಅಂತ. ಜಾಸ್ತಿ ಲಾಂಗ್ ಹಾಕಿದ್ರು ಇದಾಗ್ಬಿಡುತ್ತೆ.
ಅಲ್ಲ, ಅವ್ರ ಟೇಪರ್ ಎಲ್ಲೋದ್ರು ಬಾ, ನೀನು ಬಾ ಅಂತ.
ಅಲ್ಲ, ಈಗ ಎಷ್ಟು 20 ಮೀಟ್ರ್ ಎಲ್ಲಿಡಪ್ಪ? ಹಾ ನೋಡಿ, ಇಲ್ಲವರೆಗೂ ಬರ್ತದೆ 20 ಮೀಟ್ರು. ಇವಾಗ ಇಲ್ಲ ಕೇಳಿ, ಇಲ್ಲಿ ಇದು ಮೇನ್ ಹ್ಯಾಂಗರ್, ಇದು ಎಕ್ಸ್ಟೆಂಡ್ 60-60 ಅಡಿ, 60-60 ಅಡಿ. ಇಲ್ಲಿ ನಮಗೆ ಇದು ಇಲ್ಲಿವರೆಗೂ ಬರ್ತದೆ, ಇದು ಇಲ್ಲಿವರೆಗೂ ಬರ್ತದೆ ಇದು, ಆಯ್ತಾ? ಇದು ಇಲ್ಲಿಗೆ ಬರ್ತದೆ ಮುಂದೆ. ಇಲ್ಲಿ ಮೊನ್ನೆ ಏನು ಮಾಡಿದ್ರು, ಇಲ್ಲೊಂದು ಸ್ಟೇಜ್, ಇಲ್ಲಿ ಸುಮಾರು ಕಲ್ಲಿಟ್ಟಿದ್ರು ಮೊನ್ನೆ, 260 ಕಲ್ಲಿಟ್ಟಿದ್ರು ಮೊನ್ನೆ. ಈಗ ನಮ್ದು ಎಷ್ಟಾಗ್ಬೋದು ಕಲ್ಲುಗಳು?
27 ಡಿಪಾರ್ಟ್ಮೆಂಟ್.
ನಮ್ದು ಆಗ್ಬೋದು ತಾನೆ? ಸೊ ನಮ್ದು ಆಗತ್ತೆ. ಸೊ ಇಲ್ಲೆಲ್ಲ ಇಲ್ಲಿ ಅರೇಂಜ್ ಮಾಡ್ಬಿಡ್ತಾರೆ ಏನೋ ಕಲ್ಲು ಇಲ್ಲೆಲ್ಲ. ಇಲ್ಲಿ ಬೇಕಾದ್ರೆ ನೆನ್ನೆ ಅಲ್ಲೊಂದು ಸ್ಟೇಜ್ ಮಾಡಿದ್ರಲ್ಲ, ಹಾಂ ಸ್ವಲ್ಪ ಹಾಂ
ಹೌದು ಸರ್, VIP ಅದು ಆ್ಯಕ್ಚುಲಿ ಬೆನಿಫಿಷರಿಗೆ ಅಂತ ಮಾತ್ರ ಸರ್. ಆಮೇಲೆ MLA ಸಾಹೇಬ್ರು ಇಲ್ಲ, ಅವ್ರನ್ನ ಬೆನಿಫಿಷರಿ ಇಲ್ಲ ಸರ್. ಅಷ್ಟು ಜನ ಸ್ಟೇಜಿಗೆ ಕರ್ಕೊಂಬರೋಕ್ಕಾಗಲ್ಲ, ಇದನ್ನು VIP ಕೊಟ್ಬಿಡಿ ಎಲ್ಲರೂ.
ಒಂದು 5-6 ದಿವಸ ಮುಂಚೆ ಒಂದು ರೌಂಡ್ ನೋಡಿ ಇಲ್ಲಿ ಸ್ಟೇಜ್ ಬರ್ಬೇಕು.
ನಿಮ್ಗೆ ಎಷ್ಟು ದಿವಸ ಬೇಕು ನಿಮಗೆ?
ಎಂಟು ಏನು
ನಮ್ಗೆ 15 ದಿನ ಬೇಕೇ ಬೇಕು ಸರ್.
ಏ ನೀವು ಹಿಂಗೆ ಹೇಳ್ಬೇಡ್ರಿ.
ಸರ್, ಒಂದು 12 ದಿನ ಅದು ಕೊಡಿ. ಜರ್ಮನ್ ದೊಡ್ಡದಾಗ್ತಾ ಇದ್ದೀನಿ, ಟೆಂಟ್ 165 ಇದು.
ಏನು ನಾವು ಏನು ಧರ್ಮನ.
ಆಮೇಲೆ ಎಲ್ಲ ಫ್ಯಾನ್ ಇರಬೇಕು, ಫ್ಯಾನ್ ಇರಬೇಕು ಫುಲ್.
ನಾಲ್ಕು ಕ್ರೈಮ್ ಹಿಡ್ಕೊಂಡು. ಹೌದು ಸರ್.
ಇವಾಗ ಇದಕ್ಕೂ ಬೇರೆ ಇರಬೇಕು ಫ್ಯಾನ್. ಇದಕ್ಕೆ ಚಿಕ್ಕ ಫ್ಯಾನ್ ಹಾಕ್ತಾರೆ, ಚಿಕ್ಕದಕ್ಕೆ ಹಾಕ್ಬೇಕು ಫ್ಯಾನ್.
ಚಿಕ್ಕದಕ್ಕೂ ಹಾಕ್ತಾ, ಹ್ಞೂ, ಹಾಕ್ತೀವಿ. ಹಾಕ್ತೀವಿ.
ನಮ್ಮಲ್ಲಿ ಹೀಟ್ ಹೆಂಗಾಗುತ್ತೆ ಗೊತ್ತಾಗಲ್ಲ, ಫ್ಯಾನ್ ಇರಬೇಕು. ಫಸ್ಟ್ ಇದು ಅರ್ಜೆಂಟ್ಗೆ ಇದು ಕ್ಲಿಯರ್ ಆಗ್ಬಿಡ್ಲಿ ಅಂತ.
ಈಗ ನೀನು ನಾಳೆ 3 JCB, 2 dozer complete ಹಳ್ಳದಿನ ಹತ್ಕಂಡಿಂದ ಲೆವೆಲ್ ಹಾಕಿ ಹೊಟ್ಬಿಟ್ಟು. ಸರ್, ಸ್ಟೇಜ್ ಹೈಟ್ ಎಷ್ಟು ಹಾಕ್ತೀರಾ?
ಸರ್, ಹೈಟ್ ನೋಡ್ಕೊಂಡು 7 ಅಂತೂ ಹಾಕೋಣ ಸರ್, ಇಲ್ಲ 6 ಆದರೂ ಮಿನಿಮಮ್ ಬೇಕು ಸರ್. 6 ಅಡಿ,
ಮೇನ್ ಸ್ಟೇಜ್
ಮೀನ್ಸ್ ಅದೇ ನಾನು ಹೇಳಿ.
ಹಾಂ, 6 ಅಡಿ ಮಿನಿಮಮ್ ಬೇಕು.
ಈಗ ಅಲ್ಲಿಗೆಲ್ಲ ಅಲ್ಲಿ ಹೈಟ್ ಡಿಫ್ರೆನ್ಸ್ ಇದೆಯಲ್ಲ, ಅಲ್ಲಿಗೆ ಎಷ್ಟು ಅಡಿ ಬರ್ತದೆ?
ಅಲ್ಲೆಲ್ಲ 4 ಅಡಿ, ಅಲ್ಲಿಗೂ ಇಲ್ಲಿಗೂ 4 ಅಡಿ ಅಂತ ಇದೆ.
ಅಲ್ಲಲ್ಲ ಇವ್ರು ಅಲ್ಲಲ್ಲ, ಅದು ಬಿಡಿ, ಅದು ಸ್ಲೋಪ್ ಇರಲಿ ಒಳ್ಳೇದೇ. ಸ್ಲೋಪ್ ಇದ್ದಷ್ಟು ನ್ಯಾಚುರಲ್ ಆಗಿರ್ತದೆ ಅದು. ಬಟ್ ಅಲ್ಲ ಅಲ್ಲ ಅಲ್ಲಿಗೆ ಮತ್ತೆ ಎಂಡ್ ಆಗುತ್ತೆ ಅಂತ. ಇಲ್ಲಿಂದ ಅಲ್ಲಿ ಟೇಪ್ ಇಟ್ಬಿಡಿ. ಮನೀಶ್ ಬಾಬಾ ಇಲ್ಲಿ.
ಮನೀಶ್ ಬಾಯ್, ಈ ಕಡೆ ಟೇಪು, ಈ ಕಡೆ ಬಾ.